ದೂತೆ, ತಿಳಿತೇನು?
ಯಪ್ಪ ಆಹಾ, ಒಂದು ಪೆಟ್ಟು ಈಗ ಒಂದು ಪೆಟ್ಟು, ಆ ಕಾಡೆ ಒಂದು ಟಪ್ ಈ ಕಾಡೆ ಒಂದು ಟಪ್, ಹೀಗೆ ಹೇಳ್ಕೋತ ಹೋದ್ರೆ ನನಗೆ ಯಾರು ತಿಳಿಬೇಕ್ರಿಪ್ಪ?
ತಿಳಿದೇ ಇಲ್ಲ.
ತಿಳಿದೇ ಇಲ್ರಿಪ್ಪ.
ದೂತೆ, ಆದಿಯಲ್ಲಿ ನಾರಾಯಣ,
ಹಾ, ಆದಿಯಲ್ಲಿ ನಾರಾಯಣ, ಅಚ್ಯುತ, ಅನಂತ ಶಯನ, ಮುಕುಂದ, ಮುರಳೀಧರ,
ಅಚ್ಯುತ, ಅನಂತ ಶಯನ, ಮುಕುಂದ, ಮುರಳೀಧರ, ಹೀಗೆ ಹಲವಾರು ನಾಮಗಳು ಉಂಟು.
ಯಪ್ಪ ಹೇಳ್ತಾ ಹೇಳ್ತಾ ಎಷ್ಟೋ ನಾಮಗಳನ್ನು ಹೇಳಿದ್ರಿ.
ಹೇಳಿ
ಇದರಲ್ಲಿ ಇದೇ ನಿಮ್ಮ ನಾಮ ಅಂತ ತಿಳಿದುಕೊಳ್ಳುವ ಶಕ್ತಿ ನನ್ನಲ್ಲಿಲ್ಲ.
ಏನೂ ನಿನ್ನ ಹತ್ತಿರ ಇಲ್ಲ.
ಇಲ್ಲ.
ದೂತೆ, ನಿನಗೆ ಹೇಗೆ ಹೇಳಿದ್ರೆ ತಿಳಿತದ?
ಅಯ್ಯಪ್ಪ, ಆದಿ ಅಂದ್ರೆ ಏನು?
ಏನು ಆದಿ ಅಂದರೆ ಏನು?
ಏನು
ಆದಿ ಅಂದರೆ ಮೊದಲು.
ಮೊದಲು ಅಂದ್ರೆ ಏನ್ರಿಪ್ಪ?
ಮೊದಲು ಅಂದರೆ ಈ ಪೃಥ್ವಿ ಹುಟ್ಟುವುದಕ್ಕಿಂತ ಪೂರ್ವದಲ್ಲಿ ಗಾಳಿ ಇಲ್ಲ, ಬೆಂಕಿ ಇಲ್ಲ, ಭೂಮಿ ಇಲ್ಲ, ಆಕಾಶ ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಪಂಚ ಮಹಾಭೂತಗಳು ಇಲ್ಲ,
ಹ, ಪೂರ್ವದಲ್ಲಿ ಗಾಳಿ ಇಲ್ಲ, ಬೆಂಕಿ ಇಲ್ಲ, ಭೂಮಿ ಇಲ್ಲ, ಆಕಾಶವೂ ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಪಂಚಮಹಾಭೂತಗಳೂ ಇಲ್ಲ,
ಇಪ್ಪತ್ತೈದು ತತ್ವಗಳು ಇಲ್ಲ.
ಇಪ್ಪತ್ತೈದು ತತ್ವಗಳೂ ಇಲ್ಲ.
ಹೀಗಿತ್ತು.
ಅಪ ಹೀಗಿದ್ದಿದ್ದು ಹೀಗ್ಯಾಕಾಯ್ತು?
ಏನು ಹೀಗ್ಯಾಕಾಯ್ತು?
ಯಾಕಾಯ್ತು
ಬಾಯಿ ದೂತೆ,
ಹೇಳ್ರಿಪ್ಪ.
ಇವನ್ನೆಲ್ಲ ಹೇಗೆ ನೋಡ್ತಾ ಇದ್ದೀ?
ಕಣ್ಣಿನಿಂದ ನೋಡ್ತಾ ಇದ್ದೇನ್ರಿಪ್ಪ.
ಏನು ಕಣ್ಣಿನಿಂದ ನೋಡ್ತಾ ಇದ್ದೀ?
ಹೌದು,
ಹಾಗಾದರೆ ಕಣ್ಣು ಮುಚ್ಚು,
ಮುಚ್ಚಿನಲ್ರಿಪ್ಪ,
ಭೂಮಿ ಕಾಣಿಸ್ತದನು, ಆಕಾಶ ಕಾಣಿಸ್ತದನು, ಸೂರ್ಯ ಚಂದ್ರಾದಿಗಳು ಕಾಣಿಸ್ತವನು,
ಕಾಣಿಸುದಿಲ್ರಿಪ್ಪ. ಆಕಾಶನೂ ಕಾಣಿಸುದಿಲ್ರಿಪ್ಪ, ಸೂರ್ಯ ಚಂದ್ರಾದಿಗಳು ಕಾಣಿಸುದಿಲ್ರಿಪ್ಪ.
ಯಾವ ಕಾಣಿಸುವುದಿಲ್ಲ.
ಇಲ್ಲ.
ಹೀಗಿತ್ತು.
ಹಿಂಗಿದ್ದಿದ್ದು ಹಿಂಗ್ಯಾಕಾಯ್ತು?
ಏನು ಹಿಂಗ್ಯಾಕಾಯ್ತು?
ಹೆಂಗಾಕಾಯ್ತು?
ಒಂದು ಇತ್ತು, ಸೂಕ್ಷ್ಮದಿಂದ ತುಂಬಿಕೊಂಡಿತ್ತು.
ಏನ್ರಿಪ್ಪ ಅದು? ಏನ್ರಿ ಅದು?
ಈ ಸೃಷ್ಟಿ ನಿರ್ಮಾಣ ಮಾಡಬೇಕೆಂದು ತಿಳಿದು ಅಪೇಕ್ಷೆ ಉಳ್ಳವನಾಗಿ ಮಹಾರಾಜ ತತ್ವ ಸಮೂಹ ಅಂಡಾಕಾರ ರೂಪವಾಗಿ ನನ್ನ ರೂಪವನ್ನು ನಾನೇ ತಯಾರು ಮಾಡಿಕೊಂಡೆ.
ತಿಳಿದು ಅಪೇಕ್ಷೆ ಉಳ್ಳವನಾಗಿ ಆ ರೂಪವಾಗಿ ತಯಾರು ಮಾಡ್ಕೊಂಡ್ರಿಪ್ಪ.
ಜಲವನ್ನು ನಾನೇ ತಯಾರು ಮಾಡಿಕೊಂಡೆ.
ಜಲವನ್ನು ನೀನೇ ತಯಾರು ಮಾಡ್ಕೊಂಡ್ರಿ.
ಜಲದ ಮಧ್ಯದಲ್ಲಿ ಸಮಾಜ ಸ್ಥಿತಿಯಲ್ಲಿದ್ದೆ.
ಸಮಾಜ ಸ್ಥಿತಿಯಲ್ಲಿ ಇದ್ರಿಪ್ಪ.
ಆವಾಗ ನನ್ನ ನಾಭಿಯಿಂದ ಒಂದು ಕಮಲ ಪುಷ್ಪ ಹುಟ್ಟಿತು.
ಕಮಲ ಪುಷ್ಪ ಹುಟ್ಟಿತಪ್ಪ.
ಕಮಲ ಪುಷ್ಪದಲ್ಲಿ ಚತುರ್ಮುಖ ಬ್ರಹ್ಮ ಹುಟ್ಟಿದ.
ಹುಟ್ಟಿದ
ಆ ಬ್ರಹ್ಮನು ನನ್ನನ್ನು ಯಾರು ಹುಟ್ಟಿಸಿರಬೇಕೆಂದು ಸುತ್ತೂ ಕಡೆಯೆಲ್ಲ ನೋಡಲಿಕ್ಕೆ ಹಾಕಿದ.
ನೋಡ್ಲಕತ್ತಿದ್ರಿಪ್ಪ.
ಆವಾಗ ನಾನು ಅವನಿಗೆ ಆಶೀರ್ವಾದ ಮಾಡಿದೆ.
ಅಪ್ಪ ಏನಂತ ಆಶೀರ್ವಾದ ಕೊಟ್ರಿ?
ಈ ಸೃಷ್ಟಿ ನಿರ್ಮಾಣ ಮಾಡಬೇಕೆಂದು ತಿಳಿದು ಅವನಿಗೆ ಆಶೀರ್ವಾದ ಮಾಡಿದೆ.
ತಿಳಿದು ಹಾ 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 ಹಾ
ಆದ ಕಾರಣ ನನಗೆ ಆದಿಯಲ್ಲಿ ನಾರಾಯಣ ನಾರಾಯಣ ಅಂತ ನಾಮ ಬಂದದ.
ಅಪ್ಪ ಅನಂತ ಶಯನ ಅಂದ್ರೆ ಏನು?
ಅನಂತರ ಸದಾ ಕಾಲದಲ್ಲಿ ನಾನು ಆದಿಶೇಷನ ಮಲೆ ಮಲಗಿರುವುದರಿಂದ ನನಗೆ ಅನಂತ ಶಯನ ಅಂತಾರ.
ಮುಕುಂದ ಅಂದ್ರೆ ಏನ್ರಿಪ್ಪ?
ನಾನು ಮಾಡುವ ಕಾರ್ಯದಲ್ಲಿ ಯಾವುದೇ ಕುಂದು ಕೊರತೆಗಳ ಇಲ್ಲದ ಕಾರಣ ನನಗೆ ಮುಕುಂದ ಮುಕುಂದ ಅಂತ ನಾಮ ಬಂದವು.
ಹಾ ಹಾ ಅಪ್ಪ ಮುರಳೀಧರ ಅಂದ್ರೆ ಏನು?
ಮುರಳೀಧರ.
ಹಾ
ಸದಾ ಕಾಲ ನಾನು ಕೊಳಲನ್ನು ಹಿಡಿಯುವುದರಿಂದ ನನಗೆ ಮುರಳೀಧರ ಮುರಳೀಧರ ಅಂತ ನಾಮ ಬಂದದ.
ಹಾ ಹೌದು ಯಪ್ಪ, ಹೇಳ್ತಾ ಹೇಳ್ತಾ ಎಷ್ಟೋ ನಾಮಗಳನ್ನು ಹೇಳಿದ್ರಿ
ಏನು ಎಷ್ಟೋ ನಾಮಗಳನ್ನು ಹೇಳಿನಿ, ಹಾ
ಹೇಳಿದ್ರಿ. ಇದರಲ್ಲಿ ಇದೇ ನಿಮ್ಮ ನಾಮ ಅಂತ ತಿಳಿದುಕೊಳ್ಳುವ ಶಕ್ತಿ ನನ್ನಲ್ಲಿಲ್ಲ, ತಿಳಿದಿಲ್ಲ.
ತಿಳಿದೇ ಇಲ್ಲ. ಹಾ
ಈ ಸದ್ಯಕ್ಕೆ ಇವತ್ತಿನ ದಿನ
ಏನು ಇವತ್ತಿನ ದಿವಸ ಹಾ
ಇವತ್ತಿನ ದಿನ ಈ ರೂಪಕ್ಕ
ಈ ರೂಪಕ್ಕ
ತಂದೆ ಯಾರು, ತಾಯಿ ಯಾರು, ಯಾರನ್ನು ಉದ್ಧಾರ ಮಾಡಿದ್ರಿ, ಯಾರನ್ನು ಸಂಹಾರ ಮಾಡಿದ್ರಿ, ಎಷ್ಟು ಹೇಳಿದ್ರೆ ಯಪ್ಪ ಈ ಕುತ್ತಂತ ಜನಕ್ಕೂ ಗೊತ್ತಾಗ್ತದ, ನನಗೂ ಗೊತ್ತಾಗ್ತದ, ಗೊತ್ತಾಗ್ತದಲ್ರಿಪ್ಪ.
ತಂದೆ ಯಾರು, ತಾಯಿ ಯಾರು, ಯಾರ್ಯಾರು ಉದ್ಧಾರ ಮಾಡಿದ್ರು, ಯಾರು ಸಂಹಾರ ಮಾಡಿದ್ರು, ಎಷ್ಟು ಹೇಳಿದ್ರ ಇವ್ರಿಗೆ ಗೊತ್ತಾಕತ್ತ, ಏನು ನಿನಗೂ ಗೊತ್ತಾಗ್ತದ. ಹಾಗಾದ್ರೆ ಹಾಗಾದ್ರೆ ಹೇಳ್ತೀನಿ ಕೇಳು.
ಹೇಳ್ರಿ ಹೇಳ್ರಿ.